ಸುಮ್ ಸುಮ್ಮನೆ ತಂದು ಇರ್ತಕ್ಕಂಥ ನಿಮ್ಮ ಹತ್ರ ಹಣನ ಕಳ್ಕೊಬೇಡಿ. ಕುರಿ ದಷ್ಟಪುಷ್ಟವಾಗಿ ಸಾಕೋದಷ್ಟೇ ನಿಮ್ ತಲೆಯಲ್ಲಿ ಇಟ್ಕೊಂಡು ನೀವು ಸಾಕ್ಬೇಕೇ ವಿನಃ ಸಾಲ ಮಾಡುವಂತ ಕೆಲಸ, ಲೋನ್ ತಗೊಳ್ಳೋಂತ ಕೆಲಸ ಮಾಡಬಾರ್ದು.
ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ. ನಮ್ಮದು ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲೂಕು, ದೊಡ್ಡೇರಿ ಗ್ರಾಮ, ಸಾರಾಶೇಖ್ ಕುರಿ ಮತ್ತು ಮೇಕೆ ಫಾರಂ ಅಂತ ನಾವು ಮಾಡಿ ಸುಮಾರು ಹನ್ನೆರಡು ವರ್ಷಗಳಿಂದ ನಾವು ಸಾಗಾಣಿಕೆ ಮಾಡ್ತಾ ಇದ್ದೀವಿ.
ಹಾಂ ಸರ್,
ಫಸ್ಟು ಹಿಂದೆ ಎಲ್ಲ ನಾವು ಮೇಕೆ ಸಾಕಿದ್ವಿ. ಸೌತ್ ಆಫ್ರಿಕಾ ಮೂಲದ ಬೋಯರ್ ಅಂತ ಹೇಳ್ಬಿಟ್ಟು ಹೇಳಿ ತಲಚೇರಿ ಮತ್ತು ಬೋಯರ್ ಮೇಕೆ ಸಾಕಿದ್ವಿ. ಈಗ ಮತ್ತೆ ನಾಟಿ ಕುರಿಗಳಿಗೆ ಈಗ ನಾವು ಡಾರ್ಪರ್ ಅಂತ ಹೇಳ್ಬಿಟ್ಟು ಹೇಳಿ ಸಾಕಿದ್ವಿ. ಇದು ಸಾಕದಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಡಾರ್ಪರ್ ಒಂದು ವರ್ಷದಲ್ಲಿ ಎಂಬತ್ತರಿಂದ ನೂರು ಕೆ ಜಿವರೆಗೂ ಬರುವಂಥ ಸಾಮರ್ಥ್ಯತನ ಇದೆ. ಸೊ ನಮ್ಮ ನಾಟಿ ಬಂದ್ಬಿಟ್ಟು ಒಂದು ವರ್ಷಕ್ಕೆ ಮೂವತ್ತು ಕೆ ಜಿ ಸಾಮರ್ಥ್ಯ ಇರೋದ್ರಿಂದ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅನ್ನೋದು ಒಂದು ಗಮನದಲ್ಲಿಟ್ಟು ಅಲ್ಪ ಸಮಯದಲ್ಲಿ ಅಧಿಕ ತೂಕ ಬರೋದನ್ನ ಮಾಡಿದ್ರೆ ನಮ್ಮ ರೈತರಿಗೆ ಲಾಭ ಜಾಸ್ತಿ ಬರಲಿ, ಆದಾಯ ಹೆಚ್ಚು ಬರುತ್ತೆ ಅಂತೇಳಿ ತೂಕ ಕುರಿ ಕೊಬ್ಬಿದ್ರೆ ಕುರಿ ಸಾಕೋನಿಗೆ ಲಾಭ. ಸೊ ಆ ರೀತಿ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಜಮೀನ್ ನಮ್ದಿಯ, ಬೀಜ ಬೇರೆದಿಡಬೇಕು. ಸೊ ಆ ರೀತಿ ಕುರಿ ನಮ್ದೇ ನಮ್ದೇ ಕುರಿಗೆ ಬೀಜ ಡಾರ್ಪರ್ ಅನ್ನೋದು ಒಂದು ಗಂಡು ಮರಿ ತಂದು ಹಾಕೋದ್ರಿಂದ ಅಲ್ಪ ಸಮಯದಲ್ಲಿ ಅಧಿಕ ತೂಕ ಆಗುತ್ತೆ. ತೂಕ ಹೆಚ್ಚಾದರೆ ದುಡ್ಡು ಜಾಸ್ತಿ ಬರುತ್ತೆ. ಸೊ ಹಾಗಾಗಿ ನಮ್ಮ ನಾಟಿ ಕುರಿ, ನಮ್ಮ ನಾಟಿ ಹಸು, ನಮ್ಮ ನಾಟಿ ಮೇಕೆ, ಇದು ಮೂರು ಕೂಡ ಫೇಲ್ ಆಗಿದೆ ನಮ್ಮ ರಾಜ್ಯದ್ದು. ನಮ್ಮ ಕರ್ನಾಟಕದ್ದು ನಾಟಿ ಮೇಕೆ ತೂಕ ಹೆಚ್ಚು ಬರಲ್ಲ, ನಾಟಿ ಹಸು ಹಾಲು ಜಾಸ್ತಿ ಕೊಡಲ್ಲ, ನಾಟಿ ಕುರಿ ಹೆಚ್ಚು ತೂಕ ಬರಲ್ಲ. ಸೊ ಹಾಗಾಗಿ ಹೊರ ರಾಜ್ಯದ ಮತ್ತು ಹೊರದೇಶದ ಕುರಿ ಮತ್ತು ಮೇಕೆಗಳು ಲಾಭದಾಯಕವಾಗಿದೆ. ಸೊ ಹಾಗಾಗಿ ನಮ್ಮ ಕುರಿಗಳಿಗೆ ಸಪೋರ್ಟ್ ತಗೊಂಡು ನಾನು ಬೇರೆ ಬೀಜವನ್ನು ತಂದಾಕಿ ಅದಕ್ಕೆ ತೂಕ ಹೆಚ್ಚು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲ ರೈತರಿಗೂ ಇದು ಅನುಕೂಲ ಇದೆ. ಎಲ್ಲರೂ ಬಂದು ನಮ್ಮ ಹತ್ರ ಒಂದು ಗಂಡು ಮರಿ ತಗೊಂಡು ಅವ್ರ ಹತ್ರ ಇರ್ತಕ್ಕಂಥ ನಾಟಿ ಕುರಿಗಳಿಗೆ ಬಿಟ್ಕೊಳೋದ್ರಿಂದ ಮಾಂಸ ಹೆಚ್ಚು ತೂಕ ಬರುತ್ತೆ ಅಂತೇಳಿ ಹೇಳಲಿಕ್ಕೆ ನಾನು ಹೇಳ್ತಾ ಇದ್ದೀನಿ.
ಸರ್, ಈ ಥರದ್ದೇ ವೆರೈಟಿ ವೆರೈಟಿನೇ ಸಾಕ್ಬೇಕಂತ ನಿಮ್ಗೆ ಯಾಕೆ ಅನಿಸ್ತು ಸರ್?
ಸರ್ ನೋಡಿ, ಈಗ ಏನಾಗಿದೆ ಅಂತ ಹೇಳಿದ್ರೆ, ಹೆಚ್ಚು ನಮ್ಮದು ಎಲ್ಲ ಥರ ಯಾವ ಥರ ಸಾಗಾಣಿಕೆ ಮಾಡೋದ್ರಲ್ಲಿ ವಿಧಾನಗಳಿದೆ, ಎಲ್ಲ ವಿಧಾನಗಳನ್ನು ನಾನು ಮಾಡಿದ್ದೀನಿ. ಚೆನ್ನಾಗಿರೋದನ್ನ ಮಾರ್ಗ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲ ರೈತರು ಅನುಕೂಲ ಆಗಲಿ. ಪ್ರತಿಯೊಬ್ಬ ರೈತ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಎಷ್ಟು ಗೊತ್ತಿದೆ ಅಷ್ಟು ಮಾಡ್ತಾನೆ, ಅಥವಾ ತಿಳ್ಕೊಂಡು ಇನ್ನೂ ಮುಂದೆ ತಿಳ್ಕೊಂಡು ಜಾಸ್ತಿ ತಿಳ್ಕೊಂಡು ಮಾಡುವಂಥ ಕೆಲಸ ಮಾಡಲ್ಲ.
ಟೈಮ್ ಟೈಮಿಗೆ ಲಸಿಕೆ ಹಾಕ್ಸ್ಕೋಬೇಕು. ಆಮೇಲೆ ನಮ್ಮ ಜಮೀನಲ್ಲಿ ನಾವು ಬೆಳೆದಿರ್ತಕ್ಕಂಥ ಆಹಾರ ಅಳವಡಿಸ್ಕೊಂಡ್ರೆ ನಾವು ನಾವು ಕೊಡೋದ್ರಿಂದ ನಮಗೆ ಮೇಂಟೆನೆನ್ಸ್ ಕಾಸ್ಟ್ ಆಫ್ ಝೀರೋ ಆಗುತ್ತೆ. ಈ ಥರ ಮಾಡೋದು ಬಿಟ್ಬಿಟ್ಟು ಮೇವಿಗೆ ದುಡ್ಡು ಕೊಡ್ತಾರೆ, ಲೇಬರಿಗೆ ದುಡ್ಡು ಕೊಡ್ತಾರೆ, ಆಮೇಲೆ ಶೆಡ್ ಹಾಕ್ಲಿಕ್ಕೆ ದುಡ್ಡು ಕೊಡ್ತಾರೆ. ಈ ಥರ ಮಾಡಿಕೊಂಡು ಬಡ್ಡಿಗೆ ಬಾಸಿಗೆಲ್ಲ ತಗೊಂಬಂದು ಇರ್ತಕ್ಕಂಥ ಬೊಕ್ಕಸ ಅವ್ರದ್ದು ಇನ್ವೆಸ್ಟೇ ಕಳ್ಕೊಂಡು ಲಾಸ್ಟಿಗೆ ಪೂರ್ತಿ ಮಾಧ್ಯಮನೇ ಸರಿ ಇಲ್ಲ, ಕುರಿ ಫಾರ್ಮ್ನಲ್ಲಿ ಎಲ್ಲ ಪ್ರತಿಯೊಂದು ಲಾಸ್ ಅನ್ನೋ ಒಂದು ಇದು ಮಾಡ್ತಾರೆ. ಯಾವಿದೆ ಇದು, ಯಾವ ಥರ ಮಾರ್ಗದರ್ಶನ ಇದೆ ಆ ಥರ ಹೋಗಬೇಕು. ಅದನ್ನ ನಮ್ಮ ದಾರಿಗೆ ಕರ್ಕೊಂಬರ್ತೀನಿ ಅಂದರೆ ಬರಲ್ಲ. ನೋಡಿ, ನಾವು ಬೆಳಗ್ಗೆ ಮತ್ತು ಸಾಯಂಕಾಲ ಒಣ ಹುಲ್ಲು ಕೊಡ್ತಾ ಇದ್ದೀವಿ. ಸೊ ಸಾಯಂಕಾಲ ತಲೆಮೇವು ಹಸಿ ಮೇವು ಕೊಡ್ತಾ ಇದ್ದೀವಿ. ಮಧ್ಯಾಹ್ನ ಮಿಡ್ಲ್ ಟೈಮಲ್ಲಿ ಒಂದ್ಸರಿ ನಾವೇನು ಮಾಡ್ತಾ ಇದೀವಿ, ಕೈ ತಿಂಡಿ ಅಂತ ಕೊಡ್ತಾ ಇದೀವಿ. ಹಿಂಡಿ ಮತ್ತು ಜೋಳ ಈ ಥರ ಎಲ್ಲ ಕೊಡ್ತಾ ಇದೀವಿ. ಏನಾಗುತ್ತೆ, ದಷ್ಟಪುಷ್ಟವಾಗಿ ಬರುತ್ತೆ. ನಮ್ಮ ಹತ್ರ ಬರ್ತಿರ್ತಕ್ಕಂಥ ಮರಿ ಒಂದು ಬಂದ್ಬಿಟ್ಟು ಮೂರು ತಿಂಗಳಿಗೆ ಇಪ್ಪತ್ತೈದು ಕೆ ಜಿ ತೂಕ ತೂಗುತ್ತೆ. ಸೊ ಹಾಗಾಗಿ ಈಗ ನೀವು ಬೇರೆ ಕಡೆ ಎಲ್ಲ ನಾಟಿ ಕುರಿಗಳು ಎಲ್ಲ ಸಾಕ್ತಾ ಇದ್ದಾವೆ, ಏಳೆಂಟು ಕೆ ಜಿ ಬರಲ್ಲ. ನಾನು ಅವರಿಗೆಲ್ಲ ಹೇಳಲಿಕ್ಕೆ ಏನಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಬನ್ನಿ, ಈ ಥರ ತಗೊಂಡೋಗಿ ತಗೊಂಡೋಗ್ಬಿಟ್ಟು ನಿಮ್ಮ ಕುರಿಗಳೊಂದಿಗೆ ನಮ್ಮ ಪೊಟ್ಲಿ ಗಂಡ ಮರಿನ ಒಂದು ಬಿಟ್ಕೊಳ್ಳಿ. ಸೊ ಬಿಟ್ಕೊಂಡು ಬರ್ತಕ್ಕಂಥ ಮರಿನ ಚೆನ್ನಾಗಿ ಸಾಕಿ, ನಿಮಗೆ ಭಾಳ ಅನುಕೂಲ ಆಗುತ್ತೆ, ಮುಂದೆ ಬರುವಂಥ ದಿವಸದಲ್ಲಿ ನಿಮಗೆ ಲಾಭದಾಯಕವಾಗುತ್ತೆ ಅಂತ ಹೇಳ್ತೀನಿ.
ಸರ್, ಒಂದು ಮರಿ ಎಷ್ಟು ಒಂದು ಟಗರಿಂದ ನಾವು ಬ್ರೀಡ್ ಮಾಡಿಸಿದ್ರೆ ಎಷ್ಟು ಮರಿ ಬರ್ಬೋದು ಸರ್?
ಸರ್ ನೋಡಿ, ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಗಂಡು ಮರಿ ತಗೊಂಡೋದ್ರೆ ತಾಯಿ ಮತ್ತೆ ಮಗಳಿಗೆ ಎರಡು ಕ್ರಾಸ್ ಮಾಡ್ಬೋದು. ಮತ್ತೆ ಮತ್ತೆ ಏನಾಗುತ್ತೆ, ಮೊಮ್ಮಗಳು ಮರಿಮಗಳು ಕಿರಿಮಗಳಿಗೆಲ್ಲ ಅದಕ್ಕೆ ಮತ್ತೆ ಬೇರೆ ಬೇರೆ ಹಾಕಬೇಕು. ಇಲ್ಲ ನಾವು ಒಂದೇ ಕುರಿಗೆ ಅದನ್ನ ಮತ್ತೆ ಮರಿಗಳಿಗೆ ಬೇರೆ ಇಟ್ಕೊಂತೀವಿ ಅಂತ ಹೇಳಿದ್ರೆ ಆ ಥರನೂ ಮಾಡ್ಕೋಬೋದು. ಒಂದೇ ಕುರಿ ಸುಮಾರು ಒಂದೇ ಪಟ್ಟಿಯಲ್ಲಿ ಕ್ರಾಸ್ ಆಗ್ತಕ್ಕಂಥ ಮರಿಗಳನ್ನ ನಾವು ಬೇರೆ ಇಟ್ಕೊಂತೀವಿ ಅಂದ್ರೆ ಅದನ್ನು ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ, ಒಂದು ಟಗರ್ ಹತ್ರ ಈಗ ಸಾಕಷ್ಟು ನಮ್ಮ ಜನ ರೈತರಿಗೆ ಗೊತ್ತಿಲ್ಲ, ನಮ್ಮ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಮರಿನೇ ಇಟ್ಕೊಂತಾರೆ. ಅದಕ್ಕೆ ಇನ್ಬ್ರೀಡ್ ಅಂತ ಕರಿತೀವಿ ನಾವು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಬ್ಲಡ್ಡಲ್ಲೇ ಬರ್ತಿರ್ತಕ್ಕಂಥ ನಮ್ಮ ಕುರಿಗಳು ಏನು ಈಗ ಮರಿ ಹಾಕಿರ್ತವೆ, ಅದೆಲ್ಲ ಸೇಮ್ ಬ್ಲಡ್, ಒಂದೇ ಬ್ಲಡ್ ಆಗುತ್ತೆ. ಈಗ ಮನುಷ್ಯರಿಗಾದ್ರೆ ತಗೊಳ್ರಿ, ಅಂಗವಿಕಲರು ಮಕ್ಕಳು ಹುಡ್ತಾರೆ, ಕೆಲವ್ರಿಗೆ ಮಕ್ಕಳೇ ಆಗಲ್ಲ, ಈ ಥರ ಎಲ್ಲ ಸಮಸ್ಯೆ ಇದೆ. ನಮ್ಮ ಕುರಿಗಳಲ್ಲೂ ಸಮೇತ ಸೇಮ್ ಸಮಸ್ಯೆ ಇದೆ. ಸೊ ಹಾಗಾಗಿ ನಮ್ಮ ಫಾರ್ಮಲ್ಲಿ ಹುಟ್ಟಿದ್ನ ಮರಿ ನಾವು ಇಟ್ಕೋಬಾರ್ದು. ಆ ರೀತಿಯಿಂದ ಹೊರಗಡೆಯಿಂದ ತಗೊಂಬಂದು ನಾವು ಇಟ್ಕೊಳೋದ್ರಿಂದ ಮರಿಗಳು ದಷ್ಟಪುಷ್ಟವಾಗಿ ಬರುತ್ತೆ, ಮರಿಗಳು ಚೆನ್ನಾಗಾಗುತ್ತೆ. ನಿಮ್ಮಲ್ಲಿ ಪ್ಯೂರು ಡಾರ್ಪರ್ ಆದಮೇಲೆ ಎರಡೆರಡು ಮರಿ ಬರುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಇದನ್ನ ಡಾರ್ಪರ್ ಸಾಕಿದ್ರೆ ನಿಮಗೆ ಒಳ್ಳೆ ಲಾಭ ಮತ್ತು ಕೈ ತುಂಬ ಸಂಪಾದನೆ ಆಗುತ್ತೆ ಅಂತ ಹೇಳ್ತೀನಿ.
ಪ್ಯೂರ್ ಡಾರ್ಪರ್ ಡಾರ್ಪರ್ ಯಾವಾಗ ಬರ್ಬೋದು ಸರ್?
ಸರ್ ನೋಡಿ, ಪ್ರತಿ ಸರಿ ಕ್ರಾಸ್ ಆದಾಗ ಇಪ್ಪತ್ತೈದು ಪರ್ಸೆಂಟ್ ನಮಗೆ ಪರ್ಸೆಂಟ್ ಬರ್ತಾ ಇರುತ್ತೆ. ಈಗ ನಾಟಿ ಕುರಿಗೆ ನಮ್ಮದು Dorper pure hundred percent Dorper cross ಆಯ್ತ್ರೆ ಸುಮಾರು ಒಂದು ನಲವತ್ತು ಪೈಸಾ ಬರುತ್ತೆ ಅಂತ ತಿಳ್ಕೊಳ್ರಿ. ಎಫ್ ಒನ್ ಜನ್ರೇಷನಲ್ಲಿ ನಾವು ಇಪ್ಪತ್ತೈದು ಪೈಸಾನೇ ಅದಕ್ಕೆ ಹೇಳೋದು.
ಹ್ಞೂ ಹ್ಞೂ
ಸೊ ಅದ್ರಲ್ಲಿ ಹೊಟ್ಟೆಯಲ್ಲಿ ಏನು ಇಪ್ಪತ್ತೈದು ಪೈಸಾ ಬಂದಿರುತ್ತೆ, ಅದಕ್ಕೆ ಮತ್ತೆ ಕ್ರಾಸ್ ಆದಾಗ ಅದರಲ್ಲಿ ಬರೋದು ಐವತ್ತು ಪೈಸಾ ಬರುತ್ತೆ.
ಹ್ಞೂ ಹ್ಞೂ
ಈ ರೀತಿ ನಾಲ್ಕನೇ ಜನ್ರೇಷನಲ್ಲಿ ಬರೋದು ಪ್ಯೂರ್ ಕುರಿ ಬರುತ್ತೆ.
ಈಗ ಸ್ಟಾರ್ಟಿಂಗ್ ಯಾರಾದ್ರೂ ಕುರಿ ಸಾಕಬೇಕು ಅಂದ್ರೆ ಅವ್ರಿಗೆ ಏನೊಂದು ಐಡಿಯಾ ಕೊಡ್ತೀರಾ ಸರ್?
ಸರ್ ನೋಡಿ, ಹೊಸ ಕುರಿಗಾಯಕರಿಗೆ ಹಾಗೂ ಮತ್ತೆ ಹೊಸ ಫಾರ್ಮ್ ನಿರ್ವಹಣೆ ಮಾಡೋರಿಗೆ ನಾನು ಏನು ಹೇಳ್ತಾ ಇದ್ದೀನಿ ನ್ಯೂ ಫಾರ್ಮರಿಗೆ ಅಂತ ಹೇಳಿದ್ರೆ, ನೀವು ತಗೋಬೇಕಾದ್ರೆ ಗಬ್ಬದ ಕುರಿಗಳು ತಾಳ್ರಿ. ಯಾಕಂದರೆ ಕುರಿಗೆ ದುಡ್ಡು ಹಾಕಿದ್ರೆ ಹುಡ್ತಕ್ಕಂಥ ಮರಿ ಫ್ರೀ ಆಗುತ್ತೆ ನಿಮಗೆ. ಅದಾದ ನಂತರ ನಿಮಗೆ ನಾವು ಮಾರಲ್ಲ ಅಂತ ಹೇಳಿದ್ರೆ ಕ್ವಾಲಿಟಿ ಕ್ವಾಂಟಿಟಿ ಡಬಲ್ ಆಗ್ಬಿಡುತ್ತೆ. ಈ ಥರ ಗಮನದಲ್ಲಿಟ್ಟು ಕೆಲವೊಂದು ಮಾರ್ಗದರ್ಶಕರ ಹತ್ರ ತಿಳ್ಕೋಬೇಕು, ಯಾವ ಥರ ಮಾಡೋದು. ನಿಮ್ಮ ಸ್ವಂತ ಬುದ್ಧಿಯಿಂದ ನಿಮಗೆ ತಿಳುವಳಿಕೆ ಇದೆ, ಅದ್ರ ಬಗ್ಗೆ ಅನುಭವ ಇದೆ, ನಿಮಗೆ ಸಾಕುವಂಥ ಚೈತನ್ಯ ನಿಮ್ಮಲ್ಲಿದೆ, ಆ ಥರ ಎಲ್ಲ ನೋಡ್ಕೊಳ್ಳಿ. ಆ ಥರ ನಿಮಗೆ ಮಾಡೋವಂಥ ಶಕ್ತಿ ಇದೆ, ನನಗೆ ಮಾಡೋಕ್ಕೆ ಅನುಕೂಲ ಇದೆ, ನಾನು ಮಾಡ್ತಾ ಇದ್ದೀನಿ, ನನಗೆ ಇಷ್ಟ ಇದೆ ಅಂತ ಹೇಳಿದ್ರೆ ಮಾಡಿ. ಸುಮ್ಮ ಸುಮ್ಮನೆ ತಂದು ಇರ್ತಕ್ಕಂಥನ ನಿಮ್ಮ ಹತ್ರ ಹಣನ ಕಳ್ಕೊಬೇಡಿ. ಏನು ಹೇಳ್ತಿದ್ದೀನಿ ನಾನು ಅಂತ ಹೇಳಿದ್ರೆ, ನಿಮ್ಮ ಸ್ವಂತ ಜಮೀನಿಗೆ ಹುಲ್ಲು ಕೂರಿಸುವಂಥ ಕೆಲಸ ಮಾಡಿ. ನೀವು ಶೆಡ್ ಮಾಡೋದು ಬೇಕಾಗಿಲ್ಲ. ನೀವು ಕೊನೆಗೆ ನಿಮ್ಮ ಹತ್ರ ಏನು ಇಲ್ಲ ಅಂದರೆ ಗರಿಗಳ ಹಾಕಿ ಬೇಕಾದ್ರೂ ಮಾಡ್ಬೋದು. ಕೊನೆಗೆ ಆ ಗರಿಗಳೂ ಇಲ್ಲ ನಿಮ್ಮಲ್ಲೇ ಅಂತ ಹೇಳಿದ್ರೆ ಮರದ ನೆರಳಿಗನ ಮಾಡ್ಬೋದು. ನಾನೇನು ಸಾಕ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕುರಿ ದಷ್ಟಪುಷ್ಟವಾಗಿ ಸಾಕೋದಷ್ಟೇ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನೀವು ಸಾಕ್ಬೇಕೇ ವಿನಃ ಅವ್ರು ಮಾಡಿದ್ದಾರೆ, ಫೈಬರ್ ಮ್ಯಾಟ್ ಹಾಕಿದ್ದಾರೆ, ನಾನು ಮಾಡಿದ್ದೀನಿ, ಅವ್ರು ಮಾಡಲೇಬೇಕು ಅದನ್ನು ಇಟ್ಕೋಬೇಡಿ. ಸಾಲ ಮಾಡುವಂಥ ಕೆಲಸ, ಲೋನ್ ತಗೊಳ್ಳೋಂಥ ಕೆಲಸ ಮಾಡಬಾರ್ದು. ನಿಮ್ಮಲ್ಲಿ ಐದು ಕುರಿ ಸಾಕುವಂಥ ಕೆಲಸ ಇದೆ, ನಿಮ್ಗೆ ಐದು ಕುರಿ ಸಾಕುವಂಥ ಶಕ್ತಿ ಇದೆ, ಅಷ್ಟಿಂದ ಆರಂಭ ಮಾಡಿ. ಯಾಕೆ ಅಂತೇಳಿದ್ರೆ ಸಾಲ ಮಾಡಿ ಯಾರೂ ಜಯಿಸೋಕ್ಕಾಗಲ್ಲ, ಲೋನ್ ತಗೊಂಡು ಬಡ್ಡಿ ಕಟ್ಕೊಂಡು ಯಾರೂ ಉದ್ಧಾರ ಆಗಲ್ಲ. ನಿಮ್ಮ ಹತ್ರ ಎಷ್ಟಿದೆ ಅಷ್ಟಿಂದ ಆರಂಭ ಮಾಡಿ. ನಾನು ಕೂಡ ಬಂದಿರೋ ಹಾದಿ ಬಂದಿರೋ ದಾರಿ ಇದೇ ರೀತಿ ಇದೆ. ಐದು ಕುರಿಯಿಂದ ಸ್ಟಾರ್ಟ್ ಆರಂಭ ಮಾಡಿದವನು ದೇವ್ರು ದೊಡ್ಡವನಿದ್ದಾನೆ. ಇವತ್ತು ಮಾಗು ಹೋಗುವಂಥ ದಾರಿ ಕರೆಕ್ಟ್ ಇದ್ರೆ ನನ್ನ ಕರ್ಕೊಂಬಂದು ಇಲ್ಲಿ ನಿಲ್ಸಿದ್ದಾನೆ. ಸೊ ನನಗೆ ಬಹಳ ತೃಪ್ತಿ ಇದೆ, ಬಹಳ ಸಂತೋಷ ಇದೆ, ಬಹಳ ಚೆನ್ನಾಗಿ ನಾನು ಕೋಟಿಗಟ್ಟಲೆ ದುಡ್ಡು ದುಡಿದಿದ್ದೀನಿ. ಸಂತೋಷದಿಂದ ಹೇಳಕ್ ನಾನು ಇಷ್ಟು ಇಷ್ಟಪಡ್ತೀನಿ.
ಅಂದ್ರೆ ಪರಿಶ್ರಮ ಮುಖ್ಯ ಅಂತ ಹೇಳ್ತೀರಾ?
ಹೌದು, ನಮ್ಮ ಇನ್ವಾಲ್ವ್ಮೆಂಟು, ನಮ್ಮ ಏನು ಸೂಪರ್ವೈಸಿಂಗ್ ಇವೆಲ್ಲಾನು ಬಹಳ ನಾವು ಮುತುವರ್ಜಿ ವಹಿಸಿ, ನಾವು ಗಮನ ಹರಿಸಿ, ನಾವು ಯಾವ ರೀತಿ ನಮ್ಮ ಮಕ್ಳಿಗೆ ನೋಡ್ಕೊಂತಿದೀವಿ ಆ ರೀತಿ ನೋಡೋದ್ರಿಂದ ಅದೇನಂತ ನನಗೆ ಒಳ್ಳೆ ಆಹಾರ ಕೊಡು, ನಿನಗೆ ಬೇಕನ್ನ ಕಾರಲ್ಲಿ ತಿರ್ಗಿಸ್ತೀನಿ ನಿನ್ನ ಅಂತವು.
ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದ್ರೆ ಅವಕ್ಕೆ ಒಳ್ಳೊಳ್ಳೆ ಆಹಾರ ಒಳ್ಳೆ ಎಲ್ಲ ಕೊಟ್ಟಾಗ ಏನಾಗುತ್ತೆ, ದಷ್ಟಪುಷ್ಟವಾಗಿ ಬರುತ್ತೆ, ಮರಿಗಳನ್ನು ಸಹ ಒಳ್ಳೆ ತೂಕವಾಗಿ ಬರುತ್ತೆ.
ಹ್ಮ್
ನೀವು ಸುಮ್ಮನೆ ಏನು ಹಾಕ್ತಲೇ, ನಾನು ಅವ್ರು ಯಾರೋ ಹೇಳಿದ್ರು, ಏ ಟಿ ವಿಯಲ್ಲಿ ತೋರಿಸ್ಬಿಟ್ರು, ಮೊಬೈಲಲ್ಲಿ ಬಂತು, ಯೂಟ್ಯೂಬಲ್ಲಿ ಬಂತು, ಇದು ಬಂತು, ನಾನು ಮಾಡಿದ್ದೀನಿ, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್
ಕ್ಲೀನಾಗೆ ಒಳ್ಳೆ ಆಹಾರ ಕೊಟ್ಟು ಜವಾಬ್ದಾರಿಯಿಂದ ಕೈ ತಿಂಡಿ ಕಾಲು ಕೆ ಜಿ ಕೊಡಿ, ನಿಮಗೆ ಈ ಈಗ ಕ್ಯಾಲ್ಸಿಯಂ ಟಾನಿಕ್, ಲಿವರ್ ಟಾನಿಕ್ ಕೊಡಿ, ಇವೆಲ್ಲ ಟೈಮ್ ಟು ಟೈಮ್ ಕೊಟ್ಟಾಗ ಏನಾಗುತ್ತೆ, ದಷ್ಟಪುಷ್ಟವಾಗಿ ಬರುತ್ತೆ.
ಪರಿಶ್ರಮ ಅನ್ನತಕ್ಕಂಥದ್ದು ಬೇಕು. ಹ್ಮ್ ಹ್ಮ್
ಸುಮ್ಮನೆ ನಾನು ಯೂಟ್ಯೂಬಲ್ಲಿ ನೋಡಿದೆ, ಅವ್ರು ತೋರಿಸ್ಬಿಟ್ರು, ಇವ್ರು ಹೇಳ್ಬಿಟ್ರು, ನಾನು ಎಲ್ಲ ಸಾಲ ಮಾಡಿದೆ, ಅವೆಲ್ಲ ಆಗೋದಿಲ್ಲ, ಹೋಗೋದಿಲ್ಲ. ಅದಕ್ಕೆ ಜವಾಬ್ದಾರಿ ಕೊಟ್ಟು ಬೆಳಗ್ಗೆ ಸಾಯಂಕಾಲ ಅದಕ್ಕೆ ಈಗ ಸಿಗರೆ ಸೊಪ್ಪು, ಈಗ ನಾವು ಸುಬಾಬುಲ್ ಅಂತ ಕರಿತೀವಿ, ಅದನ್ನ ಒಂದ್ಸರಿ ಕಡ್ದಾಕಿ ಬೇವಿನ ಸೊಪ್ಪು ಒಂದು ಸ್ವಲ್ಪ ಕೊಡ್ರಿ.
ಹಾ.
ಏನಾಗುತ್ತೆ, ಹೊಟ್ಟೆ ಒಳಗಡೆ ಜಂತು ಇರ್ತಕ್ಕಂಥ ಅದು ವಿಷ ತಿನ್ನೋದ್ರಿಂದ ಏನಾಗುತ್ತೆ, ಜಂತು ಈಗ ಬೇವಿನ ಸೊಪ್ಪು ವಿಷಕ ವಿಷ ಇರುತ್ತೆ, ಅದು ತಿನ್ನೋದ್ರಿಂದ ಹೊಟ್ಟೆ ಒಳಗಿರ್ತಕ್ಕಂಥ ಜಂತು ಹೊರಗಡೆಗೆ ಬರುತ್ತೆ.
ಹ್ಮ್ ಜಂತು
ಅವಾಗ ಏನಾಗುತ್ತೆ, ದಷ್ಟಪುಷ್ಟವಾಗಿ ಬರುತ್ತೆ.
ಓ, ನ್ಯಾಚುರಲ್ ನ್ಯಾಚುರಲ್ ಆಗಿ ಕೊಡ್ತಾ
ನಮ್ಮ ಮಕ್ಕಳಿಗೆ ನಾವು ಕೊಡ್ತೀವಿ.
ಹಾ, ಈಗ ನೀವು ದುಡ್ಡು ಕೊಟ್ಟು ತಂದ್ಕೊಡ್ಲಿದ್ರು ಆಹಾರ ದೇವರೇ ಆಹಾರದಲ್ಲಿ ಕೊಡುವಂತ ಕೆಲಸ ಮಾಡ್ತಾನೆ, ಅದನ್ನ ಮಾಡ್ಬೇಕು.
ಕೊಟ್ರೆ ಒಳ್ಳೇದಂತೀರಾ? ಹ್ಮ್ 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 ಹ್ಮ್
ಅದನ್ನ ಮಾಡಿದಾಗ ನಿಮ್ ಕುರಿಗಳು ನೋಡಕ್ ಬೇರೆಯವ್ರು ಬರ್ತಾರೆ.
ಹ್ಮ್
ಅವಾಗ ನೀವು ತಿಳ್ಕೋಬೇಕು ನಾನು ಪರ್ಫೆಕ್ಟ್ ಇದ್ದೀನಿ ಅಂತ. ಈ ತರ ಇದೆ. ಸೊ ಹಾಗಾಗಿ ನೀವು ಹೋಗ್ತಕ್ಕಂಥ ಮಾರ್ಗ ನೀವು ಹುಡ್ಕೊಂಡು ನೀವು ಮಾರ್ಗದಲ್ಲಿ ಹೋದಾಗ ನಿಮಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ.
ಓ thank you sir. ಹಾಗೆ ಇದನ್ನ ನೀವು ಮೊದಲು ಎಲ್ಲಿಂದ ತೊಗೊಂಬಂದ್ರಿ ಸರ್ ಡಾರ್ಪರ್ನ?
ಸರ್ ನೋಡಿ, ನಾನು ಡಾರ್ಪರ್ ಪೂನಾದಿಂದ ತಂದಿದ್ದೀನಿ. ಮತ್ತೆ ಆಮೇಲೆ ನಮ್ಮ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ರವಿ ಪ್ರಸಾದ್ ಸಾರು ಅಂತೇಳಿ ಅವ್ರು ಸತ್ತಾದ್ಮೇಲೆ ತುಂಬಾ ಜನ ತಂದ್ರು. ನಾನು ಅವ್ರ ಸಾಯಕ್ಕಿನ ಮುಂಚೆನೆ ತಂದಿದ್ದೆ.
ಹ್ಮ್ ಹ್ಮ್
ಸೊ ಆ ಎಲ್ಲಾ ಕುರಿಗಳು ನನಗೆ ಸಿಗ್ಬೇಕಾಗಿತ್ತು. ಅವ್ರ ಮಿಸಸ್ ಒಂದ್ ಸ್ವಲ್ಪ ಇದರಲ್ಲಿ ಸ್ವಲ್ಪ ದುಡ್ಡು ನಮಗೂ ಅವ್ರಿಗೂ ಒಂದ್ ಸ್ವಲ್ಪ ಇದರಲ್ಲಿ ಇಡೀ ಕರ್ನಾಟಕದವರೆಲ್ಲ ಹಂಚ್ಕೊಂಡ್ರು. ಆ ಥರ ಆಯ್ತು. ಕೊರೋನಾ ಟೈಮಲ್ಲಿ ನಡಿಬೇಕಾದ್ರೆ ಒಂದು ಕಾಲು ಕೋಟಿ ಅವ್ರು ಕೇಳಿದ್ರು, ಒಂದು ಕೋಟಿ ನಾವು ಕೇಳಿದ್ವಿ.
ಹ್ಮ್
ಅಲ್ಲಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗ್ಬಿಟ್ಟು ಎಲ್ಲರೂ ಐದೈದು ಕುರಿ, ಹತ್ತತ್ತು ಕುರಿ, ಇಪ್ಪತ್ತು ಇಪ್ಪತ್ತು ಕುರಿ ಹಂಚ್ಕೊಂಡ್ರು. ಸಂಪೂರ್ಣವಾಗಿ ಪೂರ್ತಿ ಕುರಿ ನಾವೇ ಮಾತಾಡಿದ್ವಿ. ಸೊ ಹಾಗಾಯ್ತು, ಇರ್ಲಿ, ಯಾರ್ಯಾರಿಗೆ ಅದೃಷ್ಟ ಇದೆ ಅವ್ರವ್ರಿಗಾಯ್ತು, ಆಗಿದ್ದೆಲ್ಲ ಒಳ್ಳೇದೇನೆ. ಸೊ ಹಾಗಾಗಿ ಇವತ್ತೆಲ್ಲ ಸಾಕುವಂತಾರ ಮಾಡ್ತಿದ್ದಾರೆ. ಕುರಿ ಕುರಿ ಬಗ್ಗೆನೇ ಗೊತ್ತಿಲ್ಲ ಅಂತವ್ರ ಸಮೇತ ಇವತ್ತು ಡಾರ್ಪರ್ ಸಾಕ್ತಾ ಇದ್ದಾರೆ. ದೇವ್ರು ಒಳ್ಳೇದ್ ಮಾಡ್ಲಿ, ಅವ್ರಿಗೂ ಚೆನ್ನಾಗಿ ಸಾಕ್ಲಿ, ಅವರು ಚೆನ್ನಾಗಿ ಮುಂದೆ ವರೀಲಿ, ನಮ್ಮ ರೈತರಿಗೆ ಅನುಕೂಲ ಮಾಡ್ಲಿ.
ಮತ್ತೆ ಯಾವ್ದು ವೆರೈಟಿ ಇದು? ಯಾವ ವೆರೈಟಿ ಸರ್ ಇದು?
ಸರ್ ನೋಡಿ, ಬನ್ನೂರ್ ಹತ್ರ ನಾನು ಡಾರ್ಪರ್ ಕ್ರಾಸ್ ಮಾಡ್ತಾ ಇದ್ದೀನಿ.
ಹಾ. ಹಾಂ ಹಾಂ ಸರ್.
ನಾಟಿ ಕುರಿಗಳಿಗೆ ಮಾಡಿದ್ದೀನಿ, ಎಳಗಾಕ್ ಮಾಡಿದ್ದೀನಿ.
ಹಾಂ ಹಾಂ ಸರ್.
ಸೊ ಆಮೇಲೆ ಈಗ ನಮ್ಮಲ್ಲಿ ಎಫ್ ಒನ್ ಇದೆ, ಎಫ್ ಟೂ ಇದೆ, ಎಫ್ ಫೋರ್ ಇದೆ. ಎಫ್ ಫೋರ್ ಜನರೇಷನ್ ವರೆಗೂ ನನ್ನ ಹತ್ರ ಬಂದಿದೆ.
ಎಫ್ ಒನ್ ಅಂದ್ರೆ ಏನು ಸರ್ ಅದು?
ಎಫ್ ಒನ್ ಅಂತ ಹೇಳಿದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಇರ್ತಕ್ಕಂಥದ್ದು.
ಹಾಂ ಹಾಂ ಹಾಂ
ಎಫ್ ಟೂ ಅಂತ ಹೇಳಿದ್ರೆ twenty five fifty percent ಇರ್ತಕ್ಕಂಥದ್ದು.
fifty.
ಇದರಲ್ಲಿ ವೈಟ್ ಡಾರ್ಪರ್ ಅಂತ ಇದೆ, ಬ್ಲಾಕ್ ಡಾರ್ಪರ್ ಅಂತಿದೆ.
ಹ್ಞೂ
ಅದಕ್ಕೆ ಬ್ಲಾಕ್ ಪರ್ಷನ್ನು ಮತ್ತೆ ವೈಟ್, ಇದು black red set horn Persian black, ಇದನ್ನ ಡಾರ್ಪರ್ ಅಂತ ನಾವು ಕರಿತೀವಿ.
ಹ್ಞೂ ಹಾಂ ಹಾಂ ಸರ್. ಹಾಂ ಸರ್.
ಸೊ ಹಾಗಾಗಿ ಇದು ಇದರಲ್ಲಿ ಎರಡು ಬರುತ್ತೆ, ಒಂದು ವೈಟ್ ಡಾರ್ಪರ್ ಬರುತ್ತೆ, ಒಂದು ಬ್ಲಾಕ್ ಡಾರ್ಪರ್ ಬರುತ್ತೆ.
ಹ್ಞೂ ಇದು ಬ್ರೀಡ್ ಕ್ರಾಸ್ ಮಾಡಿಸಿರೋದಾ ಸರ್ ಇದನ್ನು ಕೂಡ?
ಸರ್ ನೋಡಿ, ಇದೆಲ್ಲ ಎಫ್ ಒನ್ F one F one.
ಇದೆಲ್ಲ ಎಫ್ ಒನ್ ಸರ್ ಇದು? ಹಾಂ ಹಾಂ ಹಾಂ
ಇದು ಏನಾಗುತ್ತೆ, ಕತ್ ಮಾತ್ರ ಬ್ಲಾಕ್ ಬರಬೇಕು, ಪೂರ್ತಿ ಬಂದಿದೆ.
ಹಾಂ ಹಾಂ ಇಲ್ಲಿ ಬಂದಿದೆಯಲ್ಲ ಆ ಥರ ಸರ್.
ಇದು ಇದು ನೋಡಿ, ಇದು ಎಫ್ ಟೂ ಇದು.
ಹಾಂ, ಎಫ್ ಟೂನಾ ಸರ್ ಇದು?
ಹಾ, ಎಫ್ ಟು.
ಹಾಂ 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 ಸರ್. ಅದು ಎಫ್ ಟೂನೇ ಸರ್?
ಇಲ್ಲ ಇಲ್ಲ, ಅದು ಬೇರೆ.
ಇದು ಬೇರೆನಾ ಸರ್ ಇದು?
ಇದು ಇದು ಎಫ್ ಟು ಇದು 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 ಎಫ್ ಒನ್, ಇದು F two.
ಇದು ಎಫ್ ಟೂನಾ ಸರ್ ಇದು? ಹಾಂ ಹಾಂ Okay okay sir. ಅಂದರೆ ಕತ್ ಮಾತ್ರ ಇದಷ್ಟೇ ಬರುತ್ತಾ ಸರ್ ಇದು?
ಹಾ, ಕ್ಲಿಯರ್ ಆಗಿ ಬರುತ್ತೆ. ಆಮೇಲೆ ಕೂದಲು ಉದುರುತ್ತೆ, ಎದೆ ಬಹಳ.
ಹಾಂ, ಅಲ್ಲಿ ಬಂದು ಆ ಥರನಾ ಸರ್?
ಹಾ ಇಲ್ಲ, ಆ ತರ ಅದು ಹೋತ, ಮೇಕೆ ಹೋತ ಇದೆ ಇವೆರಡು.
ಹ್ಞೂ ಹಾಂ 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 ಸರ್.
ಸೊ ಇದು ಇದರಲ್ಲೆಲ್ಲ ತುಂಬಾ ಇದೆ.
ಹ್ಞೂ ಹ್ಞೂ ಹಾಂ, ಗಂಡಿದೆಯಲ್ಲ ಆ ಥರ ಅಲ್ಲ ಸರ್ ಅದು?
ಅಲ್ಲಿ ನೋಡಿ ಗಂಡಿದೆ. ಹಾ ಹಾ ಹಾ, ತರ.
ಓಕೆ. ನೀವು ಅದರದ್ದೇ ಅಲ್ಲ ಸರ್ ಬ್ರೀಡಿಂಗ್ ಮಾಡಿಸ್ತಿರೋದು ಈಗ?
ಹೌದು ಹೌದು
ಹಾಂ ಹಾಂ ಸರ್. ಈ ಥರ ಎಫ್ ಒನ್ ಎಫ್ ಟು ಮಾಡಿಸೋದ್ರಿಂದ ನಮ್ಗೆ ಲಾಭ ಏನು ಸರ್?
ಸರ್ ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ನಾಟಿ ಕುರಿಗಳೊಂದಿಗೆ ನಾವು ಮಿಕ್ಸ್ ಮಾಡಿಕೊಂಡು ಎಫ್ ಒನ್ ಬಂದರೆ ನಿಮಗೆ ಆದಾಯನೂ ಬರ್ತಾ ಇದೆ, ನಿಮಗೆ ತಳಿನೂ ಬರ್ತಾ ಇದೆ ಅಂತ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಪ್ರತಿಯೊಂದು ಆದಾಯ ನಮಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಕ್ವಾಲಿಟಿನೂ ಬರ್ತಾ ಇದೆ, ಕ್ವಾಂಟಿಟಿನೂ ಬರ್ತಾ ಇದೆ ಅಂತ. ಇದರಲ್ಲಿ ಗಂಡುಗಳು ಬಂದಾಗ ಮಟನಿಗೆ ಅಥವಾ ನೀವು ಸಾಕ್ಬಿಟ್ಟು ಬಕ್ರೀದಿಗೆ ಮಾರುವಂಥ ಕೆಲಸ ಮಾಡಿ.
ಹ್ಞೂ ಹ್ಞೂ
ಯಾಕಂದ್ರೆ ಅತಿ ಹೆಚ್ಚು ನಾವು ಬಕ್ರೀದ್ ಫೆಸ್ಟಿವಲ್ಲಿಗೆ ಹೆಚ್ಚಿನ ಆದಾಯ ಪಡಿಬಹುದು.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ, ನೀವು ಬಕ್ರೀದ್ ಹಬ್ಬಕ್ಕೆ ಅಂತಾನೆ ಇದರಲ್ಲಿ ಬರ್ತಕ್ಕಂಥ ಗಂಡುಗಳು, ಕ್ರಾಸ್ ಗಂಡುಗಳು, ಸೊ ಅದನ್ನ ನೀವು ಬಕ್ರೀದ್ ಹಬ್ಬಕ್ಕೆ ಸಾಕ್ರಿ. ಇದರಲ್ಲಿ ಬರ್ತಕ್ಕಂಥ ಹೆಣ್ಣುಗಳು ಏನು ಹುಟ್ಟು ಬರ್ತವೆ, ಡಾರ್ಪರ್ ಗಂಡಿಗೆ ಹುಟ್ಟು ಬರ್ತವೆ, ನಿಮ್ಮಲ್ಲಿ ಹೆಣ್ಣಲ್ಲಿ ಬರುತ್ತೆ, ನಿಮ್ಮಲ್ಲಿ ಹುಟ್ಟುತ್ತೆ. ಸೊ ಅದಕ್ಕೆ ನೀವು ಹೆಣ್ಣ ಕೊಡಬೇಡಿ, ನಿಮ್ಮ ಪ್ರೊಡಕ್ಷನ್ ಅಥವಾ ನಿಮ್ಮ ಮುಂದಕ್ಕೆ ಆಗ್ತಕ್ಕಂಥ ಇದಕ್ಕೆ ಇಟ್ಕೊಳ್ಳಿ. ಹಂತ ಹಂತವಾಗಿ ಬರ್ತಾ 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 ನೀವು ನಾಟಿ ಕೋಳಿಗರೆಲ್ಲ ತೆಗೀರಿ. ಸೊ ಗಂಡು ಮತ್ತೆ ಎರಡು ವರ್ಷ ಒಂದು ವರ್ಷ ಆದಮೇಲೆ ಎರಡು ತಳಿ ಬಂದಾದ ನಂತರ ನೀವು ಮತ್ತೆ ಗಂಡು ಚೇಂಜ್ ಮಾಡಿ, ನೀವು ತುಂಬ ಲಾಭದಾಯಕವಾಗಿ ಆಗ್ತೀರಾ. ಬರುವಂಥ ದಿವಸದಲ್ಲಿ ಎರಡು ವರ್ಷದಿಂದ ಮೂರು ವರ್ಷದೊಳಗಡೆ ನಿಮ್ಮ ಹತ್ರ ಎಲ್ಲ ಪ್ಯೂರ್ ಡಾರ್ಪರ್ ಆಗ್ತವೆ ಅಂತೇಳಿ ನಾನು ಹೇಳ್ತೀನಿ.
ಒಂದು ಹೆಣ್ಗುರಿ ಸರ್ ಎಷ್ಟು ಮರಿ ಕೊಡುತ್ತೆ ಸರ್?
ಸರ್ ನೋಡಿ, ಒಂದು ಕುರಿ ನಿಮಗೆ ಹದಿನೈದು ವರ್ಷ ಅದ್ರದ್ದು ಪೂರ್ತಿ ಲೈಫ್ ಸ್ಟೋರಿ ಹೆಂಗಿದೆ ಅಂತ ಹೇಳಿದ್ರೆ, ಕುರಿ ಬಂದು ಐದು ತಿಂಗಳಿಗೆ ಪ್ರೆಗ್ನೆನ್ಸಿ ಪೀರಿಯಡ್ ಇದೆ ಕುರಿದು.
ಹ್ಞೂ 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 ಹ್ಞೂ
ಕುರಿದು ರೆಕಾರ್ಡ್ ಹೆಂಗೆ ಇದೆ ಅಂತ ಹೇಳಿದ್ರೆ, ಕುರಿ ಐದು ತಿಂಗಳು ಪ್ರೆಗ್ನೆನ್ಸಿ ಪೀರಿಯಡು, ಮೂರು ತಿಂಗಳು ಗ್ಯಾಪ್ ತಗೊಳತ್ತೆ, ಎಂಟು ತಿಂಗಳಿಗೆ ಒಂದ್ಸರಿ ಮರಿ ಕೊಡುತ್ತೆ, ಎರಡು ವರ್ಷದಲ್ಲಿ ಮೂರು ಸರಿ ಮರಿ ಕೊಡುತ್ತೆ. ಸೊ ಕುರಿ ಆರು ಎಂಟು ತಿಂಗಳು ಅಷ್ಟೊತ್ತಿಗೆ ಕ್ರಾಸಿಂಗ್ ಆಗುತ್ತೆ. ಸೊ ಒಂದು ವರ್ಷ ಒಂದು ಇದರಿಂದ ಅಲ್ಲಿ ಎರಡಲ್ಲಿ ಆಗಷ್ಟೊತ್ತಿಗೆ ಈತದೆ.
ಹ್ಞೂ ಹ್ಞೂ
ಸೊ ಎರಡು ವರ್ಷದಲ್ಲಿ ಮೂರು ಸರಿ ಈತದೆ. ಕುರಿದು ಪೂರ್ತಿ ರೆಕಾರ್ಡ್ ಬಂದು ಹದಿನೈದು ವರ್ಷ ಜೀವಿಸುತ್ತೆ. ಕುರಿ ಅನಾರೋಗ್ಯಕ್ಕೀಡಾಗಿ ಸಾಯಬೇಕು, ನೀವು ಲಸಿಕೆ ಹಾಕ್ಸ್ಕೋಬೇಕು. ಇ ಟಿ ಅಂತ ಇದೆ, ಪಿ ಪಿ ಅಂತಿದೆ, P P R, H S, blue tongue, chief pox, ಈ ಥರ ಎಲ್ಲ ಸಾಕಷ್ಟು ಇದ್ದಾವೆ.
ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ನಮ್ಮಲ್ಲಿ ಕುರಿ ತಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ನಾವು ಗ್ರೂಪ್ಸಲ್ಲಿ ಹ್ಯಾಡ್ ಮಾಡಿಕೊಂಡು ಈ ರೋಗದ ಲಕ್ಷಣಗಳು, ರೋಗ ಯಾವಾಗ ಲಸಿಕೆ ಹಾಕಬೇಕು, ಆ ಶೀಟೆ ಕಳಿಸ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಅದನ್ನ ಸ್ಲೇಟ್ ಇದೆ, ಹಾ ಗ್ರೂಪ್ಸ್ ಇದೆ, ಆ ಗ್ರೂಪಿಗೆ ಹ್ಯಾಡ್ ಮಾಡಿಕೊಂಡು ಅವ್ರಿಗೆ ಕಳಿಸ್ತೀವಿ, ಈ ಟೈಮಲ್ಲಿ ಈ ಲಸಿಕೆ ಹಾಕಬೇಕು, ಈ ಟೈಮಲ್ಲಿ ಈ ಥರ.
ಓ, ನಿಮ್ಮದು ಒಂದು ವಾಟ್ಸಪ್ ಗ್ರೂಪ್ ಇದೆ ಸರ್? ಓಕೆ. ಹಾಂ
ಅಥವಾ ಅವ್ರು ನಮ್ಮ ಹತ್ರ ಕುರಿ ತಗೊಂಡು ಹೋದಾದ ನಂತರ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಸೊ ಅವ್ರು ವಿಡಿಯೋ ಕಾಲಿಂಗಲ್ಲಿ ಬೇಕಾದ್ರೂ ತೋರಿಸ್ಬೋದು ನನ್ನ.
ಹ್ಞೂ ಹ್ಞೂ ಹ್ಞೂ
ಅಥವಾ ಅವರು ಈ ಥರ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಅಂದರೆ ಇಲ್ಲಿ ನಿಮ್ಮ ಹತ್ರ ಏನಾದರೂ ಕುರಿ ತಗೊಂಡು ಹೋದ್ರೆ ನೀವೇ ಒಂಥರ ಡಾಕ್ಟ್ರ್ ಇದ್ದಂಗೆ, ನೀವೇ ಮಾರ್ಗದರ್ಶಕರಿದ್ದಂಗೆ.
ಕುರಿ ತಗೊಂಡು ಹೋದ್ರೂ ಹೇಳ್ತೀನಿ, ಒಂದು ಮನುಷ್ಯತ್ವ ಒಂದು ಮಾನವೀಯತೆ ದೃಷ್ಟಿಯಿಂದ ತಗೊಂಡು ಹೋಗ್ಲಿದ್ರು ಒಂದು ಅಣ್ಣ ತಮ್ಮನಾಗಿ ನಾನು ತಗೊಂಡು ಹೋಗ್ದಿದ್ರು ಹೇಳ್ತೀನಿ.
ಹ್ಞೂ ಹಾಂ ಹಾಂ ಹಾಂ
ಯಾಕೆ ಅಂತ ಹೇಳಿದ್ರೆ ನಾನೇನು ಇದು ಬ್ರಹ್ಮವಿದ್ಯೆ ಪಡೆದು ಬಂದಿಲ್ಲ, ನಾನು ಸಾಕಷ್ಟು ಜನಗಳ ಹತ್ರ ಹೋಗಿ ಕಲ್ತಂತ.
ಎಷ್ಟು ವರ್ಷ ಸರ್ ಇದ್ರಾಗ ಅನುಭವ ನಿಮಗೆ?
ಸರ್ ನೋಡಿ, ನಂದು ಇವತ್ತು ಹನ್ನೆರಡು ವರ್ಷ ತುಂಬಿ ಹದಿಮೂರನೇ ವರ್ಷ ನಡೀತಾ ಇದೆ. ನಾನು ಕೂಡ ಸಾಕಷ್ಟು ತಜ್ಞರ ಹತ್ರ ಹೋಗಿ, ರಿಸರ್ಚ್ ಸೆಂಟರ್ ಡಾಕ್ಟ್ರುಗಳ ಹತ್ರ ನಾನು ಒಡನಾಟ ಇಟ್ಕೊಂಡಿದ್ದೀನಿ. ನಾನು ಏನೇ ಆಗಲಿ ತರಿಸ್ತೀನಿ. ನಿಂಬಳ್ಕಾರ್ ಡಾಕ್ಟ್ರು ನಿಂಬಳ್ಕಾರ್ ಡಾಕ್ಟ್ರ್ ಏನಿದೆ ನಮ್ಮದು ರಿಸರ್ಚ್ ಸೆಂಟ್ರ್ ಏನಿದೆ, ಅವ್ರ ಡಾಕ್ಟ್ರ್ ಹತ್ರ ಒಡನಾಟ ಇಟ್ಟಿದ್ದೀನಿ. ನನಗೆ ಗೊತ್ತೇ ಇಲ್ದಿರೋದು ಸಾಕಷ್ಟು ವಿಚಾರ ಎಷ್ಟು ತಿಳ್ಕೊಂಡ್ರೂ ಕಮ್ಮಿ ಇದೆ.
ಹ್ಞೂ ಹ್ಞೂ
ನಾನೇ ದೊಡ್ಡ ತಜ್ಞ ಅಂತ ಹೇಳ್ತಾ ಇಲ್ಲ, ನಾನು ಕೂಡ ಒಬ್ರ ಹತ್ರ ಕೇಳಿ ಹೇಳಬೇಕು.
ನಿಮಗೆ ಗೊತ್ತಿಲ್ದಿರ ನನಗೆ ಕೇಳಿ, ನನಗೂ ಗೊತ್ತಿಲ್ದಿರ ಡಾಕ್ಟರ್ ಹತ್ರ ಕೇಳಿ ಹೇಳಿ ನಿಮಗೆ ತಿಳ್ಕೊಂಡು ನಾನು ಹೇಳುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ.
ಅಂದ್ರೆ ಕಲಿಯೋದ್ರಲ್ಲಿ ಯಾರು ದೊಡ್ಡವರಲ್ಲ, ಚಿಕ್ಕವರು ಅಲ್ಲ.
ತಪ್ಪು ದೊಡ್ಡವರಲ್ಲ, ತಿಳ್ಕೊಂಡಷ್ಟು ಅನುಭವ ಬಂದಷ್ಟು ಒಳ್ಳೆಯದು.
ಹ್ಮ್.
ದಿನ ಕಲಿಯೋದಿರುತ್ತೆ, ನಮಗೆ ಎಷ್ಟು ಗೊತ್ತಿದೆ ಅಷ್ಟು ನಾನು ಹೇಳ್ತಾ ಇದ್ದೀನಿ. ನನಗೂ ಗೊತ್ತಿಲ್ದಿದ್ದು ಏನಾದರೂ ಅನುಭವ ಫೇಸ್ ಆದರೆ ಅದನ್ನ ತಿಳ್ಕೊಂಡು ನಾನು ಹೇಳುವಂಥ ಕೆಲಸ ಮಾಡ್ತೀನಿ.
ಹಾ, ತುಂಬಾ ಒಳ್ಳೇದು ಸರ್, ಒಳ್ಳೇದು.
ಓಕೆ ಸರ್, ಇದೆಲ್ಲ ಬನ್ನೂರು, ಬನ್ನೂರು ಹತ್ರ ಡಾರ್ಪರ್ ಕ್ರಾಸ್ ಆಗ್ತಾ ಇದೆ.
ಮತ್ತೆ ಇದು ಯಾವ ಬ್ರೀಡ್ ಸರ್ ಇದು? ಹಾ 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 ಸರ್.
ಇದು ನಾಟಿ ಕುರಿಗೆ ಮಾಡಿದ್ದೀನಿ, ಎಳಗಾಗ್ ಮಾಡಿದ್ದೀನಿ.
ಹಾ ಹಾ ಹಾ
ಈಗ ನಮ್ಮ ಹತ್ರ F one, F two, F three, F four generation ಘಟ್ಟ ಇದೆ.
ಹಾ ಹಾ ಹಾ
ರೈತರು ಯಾರು ಬರ್ತಾರೆ ಅವ್ರಿಗೆ ನೋಡಿ, ಅವ್ರಿಗೂ ಕೂಡ ದುಡ್ಡೇ ಮಹತ್ವ ಅನ್ನೋದಲ್ಲ, ದುಡ್ಡಿಗೋಸ್ಕರವಾಗಿ ಮತ್ತೆ ಬಡವ್ರ ಬಗ್ರು ಮಾಡ್ಲಿ ಅನ್ನೋದೊಂದು ಆಸಕ್ತಿಯನ್ನ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ.
ಹ್ಮ್. ಹಾ ಸರ್.
ಎಲ್ಲರಿಗೂ ಕೊಡುವಂಥ ಕೆಲಸ ಮಾಡ್ತೀನಿ. ಬಡವರು ಬಗ್ರು ಯಾರೇ ಬಂದ್ರೂ ಎಷ್ಟು ಮ್ಯಾಕ್ಸಿಮಮ್ ಇದೆ. ಬೇರೆಯವ್ರು ನಮ್ಮ ಕರ್ನಾಟಕದಲ್ಲಿ ಏನು ಡಾರ್ಪರ್ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ ದೊಡ್ಡ ಬೆಲೆಗೆ ಇಟ್ಟಿದ್ದಾರೆ. ನಾನು ಅವ್ರಕ್ಕಿಂತ ಕಡಿಮೆ ಕೊಟ್ಟು ಅವ್ರಿಗೂ ನಾವು ಕೊಟ್ಟು ಮನವೊಲಿಸಿ ನಾನು ಕೊಡುವಂಥ ಕೆಲಸ ನಾನು ಮಾಡ್ತೀನಿ.
ಅಂದ್ರೆ ಯಾರಾದ್ರೂ ಫೋನ್ ಮಾಡಿ ಕೇಳಿದ್ರೆ ನನಗೊಂದು ಡಾರ್ಪರ್ ಬೇಕು ಅಂತಂದ್ರೆ ಏನ್ ರೇಟ್ ಇದೆ ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಕೊಡ್ತೀರಿ ನೀವು.
ನಾನು ಮ್ಯಾಕ್ಸಿಮಮ್ ರೀಸನಬಲ್ ರೇಟಲ್ಲಿ ಕೊಡುವಂಥ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಕೊಟ್ಟು ಅವ್ರ ಕೈಯಿಂದನೂ ಡಾರ್ಪರ್ಸ್ ಹಾಕಿ ಡಾರ್ಪರ್ kuri sakanike ಮಾಡುವಂಥ ಕೆಲಸ ಮಾಡಿಸ್ತೀವಿ.
ಅಂದ್ರೆ ಈಗ ಡಾರ್ಪರ್ ಸಾಕೋದ್ರಿಂದ ಒಂದು ವರ್ಷದಲ್ಲಿ ಎಂಬತ್ತರಿಂದ ನೂರು ಕೆಜಿ ಬರುತ್ತೆ, ನಮಗೆ ಮಾಂಸಕ್ಕೂ ಆಗುತ್ತೆ, ಸಾಕೋದಕ್ಕೂ ಆಗುತ್ತೆ.
ಹೌದು ಹೌದು ಹೌದು, ಸಾಗಾಣಿಕೆ ಮಾಡಿ ಡಾರ್ಪರ್ ತಳಿ ಸಂಪಾದನೆ ಮಾಡೋದಕ್ಕೂ ಆಗುತ್ತೆ
ಹ್ಮ್ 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 ಸರ್, ಇದು ಯಾವಾಗ ಬಂತು ಸರ್ ನಿಮಗೆ ಈ ಪ್ರಶಸ್ತಿ ಸರ್?
ಸರ್. ಇದು ನೋಡಿ ನನ್ನ ಇದು ಆ ಯಾವುದು ಅರ್ಕಲ್ಗೂಡು ಅಂತ ಹೇಳ್ಬಿಟ್ಟು ಹೇಳಿ ಇಡೀ ರಾಜ್ಯದ ಆ ಪಶುಸಂಗೋಪನೆ ಇಲಾಖೆಯಿಂದ ಸಂಗೋಪನೆ ಇಲಾಖೆಯಿಂದ ಇದು ಆಯೋಜಿಸಿದ್ರು.
ಹಾ ಸರ್. ಹ್ಮ್.
ಸೊ ಅವಾಗ ನಮ್ಮ ಬೋಯರ್ ತಳಿ ಕುರಿಗೆ ಇದು ಮೊದಲನೇ ಪ್ರಶಸ್ತಿ ನಮಗೆ ಬಂತು.
ಹಾ ಹಾ
ಸೊ ಹಾಗಾಗಿ ಅದನ್ನ ಅದೇ ರೀತಿ ಕಾಪಾಡ್ಕೊಂಡು ಹೋಗ್ತಾ ಇದೀವಿ. ರಾಜ್ಯದಲ್ಲಿ ಬೋಯರ್ ತಳಿಯಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದೀವಿ. ನನಗೆ ಡೈರೆಕ್ಟ್ ರಿಸರ್ಚ್ ಸೆಂಟ್ರಿಂದ ಬರುತ್ತೆ, ನಿಂಬಳ್ಕಾರ್ ರಿಸರ್ಚ್ ಸೆಂಟ್ರಿಂದ ಹದಿನೈದು ಕೆ ಜಿ ಮೇಲ್ಪಟ್ಟು ಕೊಡುವಂಥ ಕುರಿ ಮತ್ತು ಮೇಕೆ ಹೋತ ಆಗ್ಬೋದು ಅಥವಾ ಕುರಿ ಇದು ಏನು ಮೇಕೆ ಆಗ್ಬೋದು, ಇವನ್ನೆಲ್ಲ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀನಿ. ನಿಮಗೆ ಎಷ್ಟು ಗೊತ್ತಿದೆ ಅಷ್ಟು ಮಾಡಿ, ನಿಮಗೆ ಗೊತ್ತಿಲ್ಲದಿದ್ರೆ ಕೇಳಿ ತಿಳ್ಕೊಂಡು ಮಾಡಿ, ದಯವಿಟ್ಟು ಹಣ ಕಳ್ಕೊಂಡು ಹಾಳಾಗಬೇಡ್ರಿ ಅಂತ ಹೇಳೋ ಮಾತು ಹೇಳ್ತೀನಿ.
ಸರ್, ಈಗ ನಾನು ಸಾಕ್ಬೇಕು ಅಂತ ಇದ್ದೀನಿ ಅಥವಾ ಬೇರೆಯವರು ಸಾಕ್ಬೇಕಂತ ಇದ್ದಾರೆ. ಈಗ ಅವರಿಗೆ ಬಲ್ಕಲ್ಲಿ ತಗೊಳ್ಳೋದು ಬೆಟರಾ ಅಥವಾ ಒಂದು ಎರಡು ಸಾಕೊಂಡು kuri sakanike ಮಾಡೋದು ಬೆಟರಾ ಸರ್?
ಸರ್ ನೋಡಿ, ನಿಮ್ಮ ಹತ್ರ ಬಲ್ಕಲ್ಲಿ ಮಾಡೋದಕ್ಕೆ ದುಡ್ಡಿರಬಹುದು.
ಹ್ಮ್.
ನಾನೇನು ಹೇಳ್ತಿದ್ದೀನಿ, ನಿಮ್ಮ ಕೈಯಲ್ಲಿ ಶಕ್ತಿ ಎಷ್ಟಿದೆ, ನಿಮಗೆ ಸಾಕ್ಲಿಕ್ಕೆ ಎಷ್ಟಿದೆ, ನಿಮ್ಮ ಹೊಲದಲ್ಲಿ ಹುಲ್ಲು ಎಷ್ಟಿದೆ, ನಿಮ್ಮಲ್ಲಿ ಸಾಲ ಮಾಡಿ ಮಾಡುವಂಥ ಚೈತನ್ಯ ಇರುತ್ತೆ.
ಹ್ಮ್.
ಒಬ್ರಿಗೆ ಹೊಲನೇ ಅಡ ಇಟ್ಟು ಮಾಡುವಂಥವ್ರು ಇದ್ದಾರೆ. ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬಾರ್ದು. ನಿಮ್ಮಲ್ಲಿ ಒಂದು ಹತ್ತು ಕುರಿ ಅಥವಾ ಒಂದು ಟಗರು ಅಥವಾ ಇಪ್ಪತ್ತೈದು ಕುರಿ ಒಂದು ಟಗರು ಈ ಥರ ಮಾಡಿ ಫಸ್ಟ್ ಸಕ್ಸಸ್ ಆಗಿ ನಿಮ್ಮ ಕೈಯಲ್ಲಿ ಆಗುತ್ತೋ ಆಗಲ್ಲ ನೋಡ್ಕೊಳ್ಳಿ, ಶೆಡ್ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬೇಕು ಹತ್ತು ಲಕ್ಷ, ನಾಳೆ ಬೇಕಿಲ್ಲ ಎರಡೇ ಲಕ್ಷ, ಅದು ಗುಜ್ರಿಗೆ ಹಾಕಿದ್ರೆ ಎರಡೇ ಲಕ್ಷಕ್ಕೆ ಹೋಗೋದು.
ಹ್ಮ್. ಹೌದು.
ಆ ಥರ ಮಾಡಿ ದೊಡ್ಡ ನಷ್ಟನ ತಲೆ ಮೇಲೆ ಹಾಕ್ಕೊಂಡು ಅನ್ಯಾಯ ಆಗಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇದೆ ಅಷ್ಟಿಂದ ಮಾಡಿ, ಬರುವಂಥದ್ದನ್ನ ಫೇಸ್ ಮಾಡಿ. ಕುರಿ ರೋಗದ ಲಕ್ಷಣಗಳಲ್ಲಿ ಕುರಿ ವಿಚಾರದಲ್ಲಿ ನನ್ನ ಕೈಯಿಂದ ಎಷ್ಟು ಮ್ಯಾಕ್ಸಿಮಮ್ ಹೆಲ್ಪ್ ಆಗುತ್ತೆ ನಾನು ಹೆಲ್ಪ್ ಮಾಡ್ತೀನಿ. ನನ್ನ ನಂಬರು ಯೂಟ್ಯೂಬರ್ಸ್ ಹಾಕಿರ್ತಾರೆ, ನಮ್ಮ.
ಅವರು ನಂಬರ್ ತಗೊಳ್ಳಿ, ನೀವು ನನಗೆ ಕಾಲ್ ಮಾಡಿ, ಬೇಕಾದ್ರೆ ನಾನೇ ನಂಬರ್ ಹೇಳ್ತೀನಿ, nine eight four five double three one five nine one. ನನ್ನ ಹೆಸರು ಬಾಬಣ್ಣ ಅಂತೇಳಿ. ನನಗೆ ಕಾಲ್ ಮಾಡಿ, ನಿಮ್ಮದು ಏನೇ ಇದ್ರೇನು ನನಗೆ ಕಾಲ್ ಮಾಡಿ, ನಾನು ಹೇಳ್ತೀನಿ. ಆ ರತಿ ಮಾಡಿಕೊಂಡು ನಿಮ್ಮದು ಸಾಯುವಂಥ ಕುರಿನ ಉಳಿಸ್ಕೊಂಡು ನಿಮ್ಮ ಹಣನ ಉಳಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಅಂದ್ರೆ ನಿಮ್ಮ ಪ್ರಕಾರ ಎರಡೇ ಕುರಿ ಸಾಕಿ ಮೇಂಟೆನೆನ್ಸ್ ನನ್ನ ಕೈಲಿ ಆಗುತ್ತೋ ಇಲ್ಲೋ ಅನ್ನೋದನ್ನ
ಚೆನ್ನಾಗಿ ಸಾಕಿ ಚೆನ್ನಾಗಿ ಸಾಕಿ ಸಾಕುವಂಥ ಮಾರ್ಗ ತಿಳ್ಕೊಳ್ರಿ. ನಿಮ್ಮ ಕೈಯಿಂದ ಎಷ್ಟು ಶಕ್ತಿ ಇದೆ ನನಕಿನ್ನ ಹೆಚ್ಚು ಸಾಕಿ, ನಾನೇ ಸಂತೋಷ ಬೀಳ್ತೀನಿ.
ಯಾರಿಗೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಗೆ ಸ್ವಲ್ಪ ಸಂಪೂರ್ಣ ಡೀಟೇಲ್ಸ್ ಕೊಡಿ ಸರ್. ನಾನು ನನಗೆ ಇವತ್ತು ಏನು ಅನಿಸ್ತು ಅಂದ್ರೆ, ಯಾರೋ ಒಬ್ಬ ಡಾಕ್ಟರ್ ಹತ್ರ ಬಂದಿದ್ರೆ ಅನಿಸ್ತು ನನಗೆ.
ಓಕೆ, thank you sir. ನೋಡಿ, ನಾನು ನನ್ನ ಫಾರಮಿಗೆ ಯಾರನ್ನ ವಿಸಿಟರ್ ಬಂದ್ರೆ ಓನ್ ಬ್ರದರ್ ಬಂದಿದ್ದಾರೆ ಅನ್ನೋ ರೀತಿ ನಾನು ಭಾವನೆಯಿಂದ ಅವ್ರಿಗೆ ತಗೊಂಡು ನಾನು ಅರ್ಥ ಮಾಡಿಸಿ, ನಾನು ಏನು ಒಂದು ರೂಪಾಯಿ ಸಿಂಗಲ್ ನೆನಪಿನ ಅವರಿಂದ ನಾನು ಇಷ್ಟಪಡಲ್ಲ. ನನ್ನ ಹತ್ರ ಕುರಿ ತಗೋಬೇಕನ್ನೋದು ನನಗೆ ಇದಿಲ್ಲ. ಅವ್ರಿಗೆ ದೋಚಿದ್ರೆ ಅವ್ರು ತಗೊಂಡ್ಲಿ, ಇಲ್ಲ ಅಂತ ಹೇಳಿದ್ರೆ ಅವ್ರೆಲ್ಲನ ತಗೊಂಡ್ಲಿ, ಸಾಯುವಂಥದ್ನ ಉಳಿಸ್ಕೋಣ ಅಂತ ಕೆಲಸ ನನಗೆ ಫೋನ್ ಮಾಡಿ ಮಾಡಲಿ. ಆ ನನಗೂ ಒಂದು ನನ್ನ ಹೆಂಡತಿ ಮಕ್ಕಳಿಗೆ ಒಳ್ಳೇದಾಗಂತ ಕೆಲಸ ಒಳ್ಳೇದಾಗುತ್ತೆ.
ನಾನು ತುಂಬಾ ಕ್ವಶನ್ ಕೇಳ್ಬೇಕು ಅನ್ಕೊಂಡಿದ್ದೆ ಸರ್, ಆದ್ರೆ ನೀವು ಹೇಳೋ ಮಾತು ಕೇಳಿ ಆದ್ಮೇಲೆ ಯಾರೇ ಕಾಲ್ ಮಾಡಿದ್ರು ಸಂಪೂರ್ಣವಾದ ಮಾಹಿತಿ ಕೊಡ್ತೀರಾ ಅಂತ ಹೇಳಿ ಈ ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ.
ನಮಸ್ತೆ,
ಯಾರಾದ್ರೂ ನಿಮಗೆ ಕಾಲ್ ಮಾಡಿದ್ರೆ ಅವ್ರಿಗೆ ಸಂಪೂರ್ಣ ಡೀಟೇಲ್ಸ್ ಕೊಡಿ ಸರ್.
thank you.
ತುಂಬಾ ಧನ್ಯವಾದ ಸರ್.